ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋ ಕೆಲವರಿಗೆ ಮೋಟಿವೇಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಯಾವಾಗ್ಲೂ ನಮ್ಮ ಬಗ್ಗೆ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ. ನಾವು ಮಾಡೋ ಕೆಲಸದಲ್ಲಾಗಿರ್ಬೋದು, ನಾವಿರೋ ರೀತಿಯಲ್ಲಾಗಿರ್ಬೋದು, ಬೇರೆಯವರಿಗೆ ಹೋಲಿಸ್ಕೊಂಡು ನಮ್ಮನ್ನ ನಾವು ತುಂಬಾನೇ ಒಂದ್ ರೀತಿ ಆ ಕೀಳಾಗಿ ನೋಡುವಂಥದ್ದಾಗಿರ್ಬೋದು. ನಾವು ಅಂದ್ರೆ ಇದನ್ನ ಬೇರೆ ರೀತಿ ಅರ್ಥ ಮಾಡ್ಕೊಳಕ್ ಹೋಗ್ಬೇಡಿ. ಬೇರೆಯವರಿಗೆ ಹೋಲಿಸ್ಕೊಂಡು ನಮ್ಮನ್ನ ನಾವು ತುಂಬಾ ಡೌನ್ ಮಾಡ್ಕೊಳ್ಳೋದು. ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವರು ಮಾಡೋ ಕಮೆಂಟ್ಸ್ ಇಂದನೂ ಕೂಡ ನಾನು ಈ ವಿಚಾರನ ಇವತ್ತು ಹೇಳ್ತಾ ಇದ್ದೀನಿ. ಅವರ ಕಮೆಂಟ್ಸ್ ಅಲ್ಲೇ ನಾನು ಅವ್ರಿಗೆ ಉತ್ತರ ಕೊಡ್ತಾ ಇದ್ದೆ. ಆದ್ರೆ ಇಷ್ಟೊಂದು ವಿಚಾರನ ಕಮೆಂಟ್ಸ್ ಅಲ್ಲಿ ತಿಳಿಸೋದಕ್ಕೆ ಆಗಲ್ಲ ಅಂತ ಹೇಳಿ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆಂದ್ರೆ ನಾವ್ ಏನೇ ಮಾಡಿದ್ರು ನಮ್ಗೆ ಒಳ್ಳೇದಾಗೋದಿಲ್ಲ, ದೇವ್ರು ನಮ್ಮನ್ನ ನೋಡೋದಿಲ್ಲ, ನಮ್ಗೆ ಅನ್ಕೊಂಡಿರ್ದಂತ ಯಾವುದೇ ಬೇಡಿಕೆನೂ ಕೂಡ ಈಡೇರ್ಸೋದಿಲ್ಲ. ಆದ್ರೆ ಕೆಲವ್ರು ಏನು ಮಾಡೋದಿಲ್ಲ, ಅವ್ರು ಚೆನ್ನಾಗೇ ಇರ್ತಾರೆ ನಮ್ ಕಣ್ಮುಂದೆ. ಎಷ್ಟೆಲ್ಲ ಕೆಟ್ಟದ್ ಮಾಡಿದ್ದಾರೆ, ಎಷ್ಟೆಲ್ಲ ಬೇರೆಯವ್ರನ್ನ ಆ ಒಂದ್ ರೀತಿ ಅಯ್ಯೋ ಅನ್ಸಿದ್ದಾರೆ, ಆದ್ರೂ ಕೂಡ ಅವ್ರು ಚೆನ್ನಾಗೇ ಇದ್ದಾರೆ ಅಂತಂದ್ರೆ ಪದೇ ಪದೇ ಬೇರೆಯವ್ರನ್ನ ನೆನೆಸ್ಕೊಂಡು ನೀವು ಈ ರೀತಿ ಹೇಳ್ತಾ ಇದ್ರೆ ಅದು ನೀವು ಅವ್ರಿಗೆ ಮಾಡುವಂತ ಆಶೀರ್ವಾದ ಆಗತ್ತೆ. ಅವ್ರು ಏನು ಕಷ್ಟಪಡೋದಿಲ್ಲ, ದೇವ್ರು ಅವ್ರಿಗೆಲ್ಲ ಕೊಡ್ತಾನೆ ಅಂತಂದ್ರೆ ಖಂಡಿತವಾಗ್ಲೂ ಆ ಭಗವಂತ ಅವರನ್ನ ಅದೇ ರೀತಿನೇ ಇಟ್ಟಿರ್ತಾರೆ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಪೂಜೆ ಮಾಡ್ತೀನಿ, ನಾನು ಅನ್ಕೊಂಡಿದ್ ಏನೂ ಆಗ್ತಾ ಇಲ್ಲ ಅಂದ್ರೆ ನೀವು ಕೇಳಿದ್ದನ್ನ ನಿಮಗೆ ತಥಾಸ್ತು ಅಂತ ಹೇಳ್ತಾರೆ. ಇದನ್ನ ದಯವಿಟ್ಟು ಮೊದಲು ಅರ್ಥ ಮಾಡ್ಕೊಳ್ಳಿ. ಇದನ್ನೇ ನಾನು ಹೇಳಿದ್ದು, ಬೇರೆಯವ್ರಿಗೆ ಹೋಲಿಸ್ಕೊಂಡು ನಮ್ಮನ್ನ ನಾವು ತುಂಬಾ ಡೌನ್ ಮಾಡ್ಕೊಳ್ಳೋದು ಅಂತ. ಎಲ್ಲ ಕೂಡ ಅವರವರ ಕರ್ಮಫಲ, ಹಿಂದಿನ ಜನ್ಮದಾಗಿರ್ಬಹುದು ಅಥವಾ ನಮ್ಮ ತಂದೆ ತಾಯಿ ಮಾಡಿರೋದನ್ನ ನಾವು ಮಕ್ಳು ಅನುಭವಿಸ್ತಾರೆ ಅಂತ ಹೇಳ್ತಾರೆ. ಅದು ಎಷ್ಟು ನಿಜನೋ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಈ ಕಲಿಯುಗದಲ್ಲಿ ನಾವು ಮಾಡಿದ್ದನ್ನ ನಾವೇ ಅನುಭವಿಸಿ ಹೋಗ್ತಾ ಇರ್ತೀವಿ. ಹಾಗಾಗಿ ಹೇಳ್ತಾ ಇರೋದು, ಇನ್ನೊಬ್ಬರನ್ನ ನೋಡಿ ನಾವು ಕೊರಗೋ ಕೊರಗೋದಕ್ಕಿಂತ ನಾವ್ ಏನ್ ಮಾಡ್ತಾ ಇದ್ದೀವಿ, ನಮ್ ಜವಾಬ್ದಾರಿ ಏನು, ನಮ್ಮ ಒಂದು ಕೆಪಾಸಿಟಿ ಏನಿದೆ ಅನ್ನೋದನ್ನ ನಮ್ ಬಗ್ಗೆ ನಾವು ಯೋಚನೆ ಮಾಡ್ತಾ ಇರ್ಬೇಕು. ದೇವರ ದೃಷ್ಟಿಲಿ ಎಲ್ರೂನು ಒಂದೇನೆ, ಎಲ್ರು ಕಷ್ಟಪಡ್ಲಿ ಅಂತ ದೇವ್ರು ಯಾವತ್ತೂ ಬಯಸೋದಿಲ್ಲ. ನಾವ್ ಹೆತ್ತಿರೋ ಮಕ್ಳನ್ನ ಒಬ್ರು ಚೆನ್ನಾಗಿರ್ಲಿ ಒಬ್ರು ಕಷ್ಟಪಡ್ಲಿ ಅಂತ ನಾವ್ ಯಾವತ್ತಾದ್ರೂ ಬಯಸ್ತೀವ? ಎಲ್ರು ಒಂದೇ ಸಮ ಇರ್ಬೇಕು, ಎಲ್ರು ಚೆನ್ನಾಗಿರ್ಬೇಕು ಅಂತ ತಾನೇ ಬಯಸ್ತೀವಿ. ಅದೇ ರೀತಿನೇ ದೇವ್ರು ಕೂಡ ಅಷ್ಟೇನೆ. ಆದ್ರೆ ನಮ್ಮ ನಮ್ಮ ಕರ್ಮ ಫಲದಿಂದ ಕೆಲವರು ಚೆನ್ನಾಗಿರ್ತಾರೆ, ಕೆಲವರು ಕಷ್ಟ ಪಡ್ತಾ ಇರ್ತಾರೆ ಅಷ್ಟೇ. ಇನ್ನು ಕೆಲವ್ರಿಗೆ ಅವ್ರು ಬಯಸಿದ್ದು ತಗೊ ಪಡ್ಕೊಳ್ಳೋದು ಸ್ವಲ್ಪ ನಿಧಾನ ಆಗ್ಬಹುದು. ನಿಧಾನ ಯಾಕಾಗತ್ತೆ ಅಂದ್ರೆ ದೇವ್ರು ಅದ್ರ ಬೆಲೆ ನಾವು ಚೆನ್ನಾಗಿ ತಿಳ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ನಮ್ಮನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂತ ನಾವು ತಿಳ್ಕೊಬೇಕು. ಈ ವಿಚಾರನ ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಸುಮಾರು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೆಗೆಟಿವ್ ಆಗಿ ಯಾವುದೂ ಕೂಡ ಯೋಚನೆ ಮಾಡಬಾರ್ದು, ಮಾತಾಡಬಾರ್ದು ಅಂತ. ಆದ್ರೂ ಕೂಡ ಕೆಲವರು ಈ ರೀತಿ ಅನ್ಕೊಳ್ತಾ ಇರ್ತೀರಾ. ಸರಿ, ಯಾರ್ ಬಲವಂತಕ್ಕೂ ಕೂಡ ಪೂಜೆ ವ್ರತಗಳನ್ನ ಮಾಡೋದ್ ಬೇಡ. ಪೂಜೆ ವ್ರತ ಮಾಡಿದ್ರು ಕೂಡ ನೀವ್ ಅನ್ಕೊಂಡಿದ್ ಆಗ್ಲಿಲ್ಲ ಅಂದ್ಮೇಲೆ ಅದನ್ನ ಮಾಡಿ ಸಮಯನ ವ್ಯರ್ಥ ಮಾಡ್ಬಾರ್ದು ಅಲ್ವಾ? ಹಾಗಂತ ಸುಮ್ನೆ ಇರೋದಕ್ಕಾಗತ್ತಾ? ಕೆಲವ್ರು ಹೇಳ್ತಾ ಇದ್ರು ಒಳ್ಳೆ ಮನಸ್ಸಿಂದ ದೇವ್ರ ದೀಪ ಹಚ್ಚಿದ್ರೆ ಸಾಕು, ಆ ಖಂಡಿತವಾಗ್ಲೂ ದೇವ್ರು ಒಳ್ಳೇದ್ ಮಾಡ್ತಾರೆ ಅಂತ. ಅದಂತೂ ನೂರಕ್ಕೆ ನೂರಲ್ಲ ಸಾವಿರ ಪಟ್ಟು ನಿಜಾನೇ. ಆದ್ರೆ ಒಳ್ಳೆ ಮನಸ್ಸು ಹೇಗ್ ಬರುತ್ತೆ? ನಾವು ಯೋಚನೆ ಮಾಡೋ ರೀತಿ, ನಾವು ಇರುವಂಥ ವಾತಾವರಣ, ಇದರಿಂದ ನಮಗೆ ಒಳ್ಳೆ ಮನಸ್ಸು ಅನ್ನೋದು ಬರುವಂಥದ್ದು. ನಮ್ಮ ಸುತ್ತಮುತ್ತಲ ವಾತಾವರಣ ಹೇಗಿರುತ್ತೋ ನಾವು ಹಾಗೆ ಇರ್ತೀವಿ. ನಮ್ಮ ಜೊತೆಲಿರುವಂಥವ್ರು ಮನೆಯವರೇ ಆಗಿರಬಹುದು, ನಮ್ಮ ಸ್ನೇಹಿತರಾಗಿರ್ಬಹುದು, ಹೇಗಿರ್ತಾರೋ ನಾವು ಕೂಡ ಹಾಗೆ ಇರ್ತೀವಿ. ಇದಂತೂ ಖಂಡಿತವಾಗ್ಲೂ ನಿಜ. ಯಾಕಂದ್ರೆ ಮನುಷ್ಯ ಒಬ್ಬರನ್ನ ನೋಡಿ ಒಬ್ಬ ಕಲಿಯುವಂಥದ್ದು. ಹುಟ್ಟುತ್ತಾನೆ ಯಾರು ಏನು ಕಲ್ತ್ಕೊಂಡು ಬಂದಿರೋದಿಲ್ಲ ಅಲ್ವಾ? ನಾವು ಒಳ್ಳೇದನ್ನ ನೋಡ್ತಾ ಇದ್ರೆ ಅದೇ ನಾವು ಅದೇ ದಾರಿಲೇ ಹೋಗ್ತಾ ಇರ್ತೀವಿ. ಅಥವಾ ಕೆಲವು ಆಡಂಬರದ ಜೀವನಗಳನ್ನ ನೋಡ್ತಾ ಇದ್ರೆ ಅದಕ್ಕೆ ನಾವು ಆಕರ್ಷಣೆ ಆಗ್ತೀವಿ. ಕೆಲವರು ತುಂಬಾ ಕಷ್ಟಪಡೋರ್ ಮಧ್ಯೆ ಇದ್ರೆ ಅಯ್ಯೋ ಹಣೆ ಬರ ಇಷ್ಟೇ ಬಿಡು, ಎಲ್ರೂ ಹಾಗೆ ಇದ್ದಾರೆ, ನಮ್ದೇನು ಹೆಚ್ಚ ಅನ್ನೋ ರೀತಿನಲ್ಲಿ ನಾವು ಕೂಡ ಹಾಗೆ ಇದ್ಬಿಡ್ತೀವಿ. ಹಾಗಾಗಿನೇ ಹೇಳ್ತಾ ಇರೋದು, ನಮ್ಮ ಸುತ್ತಮುತ್ತಲ ವಾತಾವರಣ ಹೇಗಿರುತ್ತೋ ನಾವು ಕೂಡ ಅದೇ ರೀತಿನೇ ಇರ್ತೀವಿ. ಈಗ ಎಷ್ಟೇ ಪೂಜೆ ಮಾಡಿದ್ರು ನಾವು ಬದಲಾಗೋದಿಲ್ಲ, ನಮ್ಮ ಕಷ್ಟ ಕಳೆಯೋದಿಲ್ಲ ಅಂದಮೇಲೆ ಅದನ್ನ ಯಾಕೆ ಮಾಡ್ಬೇಕು? ಇದನ್ನೆಲ್ಲ ಮಾಡಿ ಯಾಕೆ ಸಮಯ ವ್ಯರ್ಥ ಮಾಡ್ಬೇಕು ಅಲ್ವಾ? ಈಗ ದೇವ್ರ ಮುಂದೆ ಬೇಡಿಕೆ ಇಟ್ಟಾಗ ನನ್ಗೆ ಇದು ಬೇಕು, ಅದು ಬೇಕು, ಮಕ್ಳಿಲ್ಲ ಅಂದ್ರೆ ಮಕ್ ಮಗು ಬೇಕು, ಮದ್ವೆ ಆಗಿಲ್ಲ ಅಂದ್ರೆ ಮದ್ವೆ ಆಗ್ಬೇಕು, ಅಥವಾ ಕೆಲ್ಸ ಸಿಕ್ಕಿಲ್ಲ ಅಂದ್ರೆ ಕೆಲ್ಸ ಸಿಗ್ಬೇಕು, ಮಕ್ಳು ಚೆನ್ನಾಗಿ ಓದ್ಬೇಕು, ನನ್ನ ಮಕ್ಳಿಗೆ ವಿದ್ಯಾ ಬುದ್ಧಿ ಬೇಕು, ನಾನು ಸೈಟ್ ತಗೋಬೇಕು, ಮನೆ ತಗೋಬೇಕು, ಈ ರೀತಿ ಏನೇನೋ. ಮತ್ತೆ ಬೇರೆ ಯಾರಿಗಾದ್ರೂ ಸಾಲ ಕೊಟ್ಟಿರ್ತೀವಿ, ಆ ದುಡ್ಡು ವಾಪಸ್ ಬರ್ತಾ ಇಲ್ಲ, ಆ ದುಡ್ಡು ಬೇಗ ಬರ್ಬೇಕು ಅಂತ ಹೇಳಿ ಲಕ್ಷ್ಮೀ ಪೂಜೆ ಮಾಡ್ತೀವಿ. ಅಥವಾ ನಮ್ಮದೇ ಸಾಲ ಜಾಸ್ತಿ ಆಗೋಗಿದೆ ಅಂದ್ರೆ ಅದನ್ನ ತೀರ್ಸೋ ಸಲುವಾಗಿ ನಾವು ದೇವ್ರ ಪೂಜೆ ಎಲ್ಲ ಮಾಡ್ತಾ ಇರ್ತೀವಿ. ಇದೆಲ್ಲ ಮಾಡ್ತಾನೆ ಇದ್ರೂ ಕೂಡ ಕಷ್ಟ ಕಡಿಮೆ ಆಗ್ಲಿಲ್ಲ ಅಂತ ಅಂದಮೇಲೆ ಯಾಕೆ ಮಾಡ್ಬೇಕು? ತುಂಬಾ ಜನ ದೇವ್ರ ಹತ್ರ ಕಷ್ಟ ಹೇಳ್ಕೊಳ್ತಾ ಇರ್ತಾರೆ. ಆದ್ರೆ ಒಂದೇ ಒಂದು ಸಲನಾದ್ರೂನು ಈ ನನ್ನ ಒಂದು ಕಷ್ಟ ಪರಿಹಾರ ಆಗ್ಬಿಟ್ರೆ ನಾನು ಯಾವ ರೀತಿ ಖುಷಿಯಾಗಿರ್ತೀನಿ, ಮುಂದಿನ ಜೀವನದಲ್ಲಿ ನಾನು ಹೇಗೆಲ್ಲ ಇರ್ತೀನಿ ಅನ್ನೋದನ್ನ ಯಾವತ್ತಾದ್ರೂ ದೇವ್ರ ಮುಂದೆ ಕೂತಾಗ ನೀವು ನೆನೆಸ್ಕೊಂಡಿದ್ದೀರಾ? ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ ಯಾರೆಲ್ಲ ಈ ರೀತಿ ಮಾಡ್ತೀರಾ ಅಂತ. ನೀವು ದೇವ್ರ ಹತ್ರ ಕೂತ್ಕೊಂಡು ಬೇಡ್ಕೊಂಡಾಗ ಯಾವುದೇ ಒಂದು ವ್ರತನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಸಂಕಲ್ಪ ಮಾಡ್ಕೊಳ್ತೀರಾ ಅಲ್ವಾ? ಸಂಕಲ್ಪ ಮಾಡ್ಕೊಂಡಾದ್ಮೇಲೆ ನಿಮ್ಮ ಕೋರಿಕೆನೂ ಕೂಡ ಹೇಳ್ಕೊಳ್ತೀರಾ. ಗಣಪತಿನ ಪ್ರಾರ್ಥನೆ ಮಾಡ್ತೀರಾ, ಮನೆ ದೇವರನ್ನ ಪ್ರಾರ್ಥನೆ ಮಾಡ್ತೀರಾ. ನೀವು ಯಾವ ದೇವರ ವ್ರತ ಮಾಡ್ತಾ ಇದ್ದೀರೋ ಆ ದೇವರನ್ನ ನೀವು ಬೇಡ್ಕೊಂಡು ನಂದು ಇಂಥ ಸಮಸ್ಯೆ ಇದೆ, ಅದನ್ನ ಬಗೆಹರಿಸ್ಕೊಡಿ ಅಂತ ನೀವು ಕೇಳ್ಕೊತೀರಾ ಅಲ್ವಾ? ಈ ರೀತಿ ನಿಮ್ಮ ವ್ರತ ಮುಗಿಯೋವರೆಗೂ ಯಾವತ್ತಾದ್ರೂ ಒಂದು ದಿನನಾದ್ರೂ ನೀವು ದೇವ್ರ ಮುಂದೆ ಕೂತಾಗ ಪೂಜೆ ಎಲ್ಲ ಆದ್ಮೇಲೆ ಒಂದೇ ಒಂದು ದಿನನಾದ್ರೂ ಈ ನನ್ನ ಬೇಡಿಕೆ ಈಡೇರ್ಬಿಟ್ರೆ ನಾನು ಎಷ್ಟು ಖುಷಿ ಪಡ್ತೀನಿ ಜೀವನದಲ್ಲಿ, ನಾನು ಮುಂದಿನ ಜೀವನದಲ್ಲಿ ಹೇಗೆಲ್ಲ ಇರ್ತೀನಿ ಅಂತ ಯಾವತ್ತಾದ್ರೂ ಒಂದು ದಿನ ನೀವು ಇಮ್ಯಾಜಿನ್ ಮಾಡ್ಕೊಂಡಿದ್ದೀರಾ? ನಿಮ್ಮ ಮನಸ್ಸಲ್ಲಿ ಖುಷಿ ಪಟ್ಟಿದ್ದೀರಾ? ಖಂಡಿತವಾಗ್ಲೂ ಮಾಡಿರೋದಿಲ್ಲ. ಯಾವತ್ತೂ ದೇವ್ರ ಮುಂದೆ ಕೂತಾಗ ಕಷ್ಟನೇ ಹೇಳ್ಕೊಳ್ಳೋದು, ಆಗ್ಲಿಲ್ಲ ಅಂದ್ರೆ, ನೀನ್ ಈಡೇರಿಸ್ಲಿಲ್ಲ ಅಂದ್ರೆ, ನನ್ ಕೈ ಬಿಟ್ಬಿಟ್ರೆ, ಈ ರೀತಿನೇ ನೀವು ಕೇಳ್ಕೊಂಡಿರ್ತೀರ. ಹಾಗಾಗಿನೇ ನಿಮ್ಮ ಬೇಡಿಕೆ ಈಡೇರೋದಕ್ಕೆ ತುಂಬಾ ನಿಧಾನ ಆಗ್ತಾ ಇರತ್ತೆ. ಇದು ನಿಜಕ್ಕೂ ನೆಗೆಟಿವಿಟಿನೇ. ಇದು ನಮ್ಮ ಮನಸ್ಸಿನಲ್ಲೂ ಕೂಡ ನಾವು ಯಾವತ್ತೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು. ಹಾಗೆ ಆಗತ್ತೆ, ನಾನು ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ದೀನಿ, ಖಂಡಿತವಾಗ್ಲೂ ಹಾಗೆ ಆಗತ್ತೆ. ಸರಿ, ದೇವ್ರೇನಾದ್ರೂ ಇದನ್ನ ಕೊಡೋದಕ್ಕೆ ನಿಧಾನ ಮಾಡ್ತಾ ಇದೆ ಅಂದ್ರೆ ಇದಕ್ಕಿಂತ ಚೆನ್ನಾಗಿರೋದು ನಿಮ್ಗೆ ಸಿಗಬಹುದು ಮುಂದಿನ ದಿನಗಳಲ್ಲಿ. ಆ ಕಾರಣಕ್ಕೂ ಕೂಡ ನಿಧಾನ ಆಗ್ತಾ ಇರ್ಬೋದು. ನಾನು ಕೆಲವ್ರಿಗೆಲ್ಲ ಕಮೆಂಟ್ಸ್ ಅಲ್ಲೇನೆ ಉತ್ತರ ಕೊಡ್ತಾ ಇರ್ತೀನಿ, ಅದು ಪಾಸಿಟಿವ್ ಆಗೇ ಕೊಡ್ತಾ ಇರ್ತೀನಿ. ಖಂಡಿತವಾಗ್ಲೂ ಹಾಗೆ ಆಗತ್ತೆ, ಒಳ್ಳೆ ದಿನ ಬಂದೇ ಬರುತ್ತೆ, ಒಳ್ಳೆ ಟೈಮ್ ಬಂದೇ ಬರುತ್ತೆ ಅಂತ.
ಅದು ಅವರನ್ನ ಮೋಟಿವೇಟ್ ಮಾಡೋ ಸಲುವಾಗಿ. ಸರಿ, ನಿಮಗೆ ಬೇ ಇಷ್ಟೆಲ್ಲ ಪೂಜೆ ಮಾಡಿದ್ರು ಕೂಡ ನೀವು ಅನ್ಕೊಂಡಿದ್ದು ಆಗ್ತಾ ಇಲ್ಲ ಅಂದಮೇಲೆ ಇನ್ನು ಮುಂದೆ ನೀವು ವ್ರತಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಯಾರ ಬಲವಂತಕ್ಕೂ ಕೂಡ ವ್ರತ ಮಾಡೋದು, ಮಂತ್ರ ಸ್ತೋತ್ರಗಳನ್ನ ಪಠನೆ ಮಾಡೋದು, ಇದನ್ನೆಲ್ಲ ಏನು ಮಾಡಬೇಡಿ. ನೀವು ಮಾಮೂಲಾಗಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ಪೂಜೆ ಮಾಡಿ. ಆದ್ರೆ ಪೂಜೆ ಮಾಡಿ ಆದ ನಂತರ ನೀವು ಯಾವ ಸಮಯದಲ್ಲಿ ಬೇಕಾದ್ರೂ ಮಾಡಿ. ಬೆಳಗ್ಗೆ ಮಾಡ್ತೀರಾ, ಸಂಜೆ ಮಾಡ್ತೀರಾ, ಅಥವಾ ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಮೇಲೆ ನೀವು ಪೂಜೆ ಮಾಡ್ತೀರಾ, ಮನೆ ಕೆಲಸ ಎಲ್ಲ ಮುಗಿಸಿ, ಪರವಾಗಿಲ್ಲ. ನೀವು ಯಾವುದೇ ಸಮಯದಲ್ಲಿ ಪೂಜೆ ಮಾಡಿದ್ರು ಕೂಡ ದೇವ್ರ ಮುಂದೆ ಹತ್ಕೊಂಡು ಅಥವಾ ನಿಮ್ ಕಷ್ಟ ಹೇಳ್ಕೊಂಡು ಕೂತ್ಕೋಬೇಡಿ. ಆ ಕಷ್ಟಗಳು ಈಡೇರ್ಬಿಟ್ರೆ ನೀವು ಯಾವ ರೀತಿ ಖುಷಿಯಾಗಿರ್ತೀರಾ ಅದನ್ನ ಮಾತ್ರ ನೆನೆಸ್ಕೊಳ್ಳಿ. ನಾನು ಹೇಳಿದ್ದು ನಿಮಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಅಂದ್ರೆ ಈಗ ಕೆಲವರು ಮದುವೆ ಆಗಿಲ್ಲ ಅಂತ ಅನ್ಕೊಳ್ತಾ ಇದ್ದೀರಲ್ವಾ, ನಿಮ್ಮ ಮದುವೆ ಆದ್ರೆ ನೀವು ಎಷ್ಟು ಖುಷಿಯಾಗಿರ್ತೀರಾ, ನಿಮ್ಮ ಮದುವೆ ದಿನ ನೀವು ಹೇಗೆಲ್ಲ ತಯಾರಾಗ್ತಾ ಇರ್ತೀರಾ, ನೀವು ಇಷ್ಟಪಡುವಂಥ ಗಂಡು ಅಥವಾ ಹೆಣ್ಣು ಹೇಗಿರ್ಬೇಕು, ನಿಮ್ಮ ಬಾಳ ಸಂಗಾತಿ ನೀವು ಯಾವ ರೀತಿ ಬಯಸ್ತೀರಾ, ಯಾವ ರೀತಿ ಇರ್ಬೇಕು ಅನ್ನೋಂಥ ನೀವು ಬಯಸ್ತೀರಾ, ಅಂಥದ್ದೇ ಗಂಡು ಅಥವಾ ಹೆಣ್ಣು ನಿಮಗೆ ಸಿಕ್ಬಿಟ್ರೆ ನೀವು ಜೀವನದಲ್ಲಿ ಎಷ್ಟೆಲ್ಲ ಖುಷಿಯಾಗಿರ್ತೀರಾ, ನಿಮ್ಮ ಮದುವೆ ಯಾವ ರೀತಿ ಆಗ್ತಾ ಇದೆ ಅದನ್ನ ನೀವು ನೆನೆಸ್ಕೋಬೇಕು ದೇವ್ರ ಮುಂದೆ ಕೂತಾಗ. ಮತ್ತೆ ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ ಅಂದ್ರೆ ಅವ್ರೇನಾದ್ರೂ ರ್ಯಾಂಕ್ ಸ್ಟೂಡೆಂಟ್ ಆಗ್ಬಿಟ್ರೆ ನೀವೆಷ್ಟು ಖುಷಿ ಪಡ್ಬೋದು. ನಿಮ್ಮ ಮಗು ಮೊದಲನೇ ಸಲ, ಅಮ್ಮ ನಾನಿಷ್ಟು ಚೆನ್ನಾಗಿ ಈ ಸಲ ಟೆಸ್ಟು ಅಥವಾ ಎಕ್ಸಾಮಲ್ಲಿ ಬರ್ದಿದ್ದೀನಿ, ನನ್ಗಿಷ್ಟು ಮಾರ್ಕ್ಸ್ ಬಂದಿದೆ ಅಂತ ಒಂದು ಮಾರ್ಕ್ಸ್ ಕಾರ್ಡನ್ನ ನಿಮಗೆ ತಂದು ತೋರಿಸಿದಾಗ ನೀವು ಎಷ್ಟು ಖುಷಿ ಪಡ್ಬೋದು. ಅದನ್ನ ನೀವು ದೇವ್ರ ಮುಂದೆ ಕೂತಾಗ ಇಮ್ಯಾಜಿನ್ ಮಾಡ್ಕೋಬೇಕು. ಮನಸ್ಸಿಗೆ ನೀವು ಖುಷಿಯನ್ನ ಕೊಡ್ಬೇಕು, ಮನಸ್ಸಿನಲ್ಲಿ ನೀವು ಖುಷಿ ಪಡ್ಬೇಕು. ಕೆಲವರು ಸೈಟ್ ತಗೋಬೇಕು, ಮನೆ ಕಟ್ಟಬೇಕು ಅಂತ ತುಂಬಾ ಕಷ್ಟ ಪಡ್ತಾ ಇರ್ತೀರಾ, ಅಥವಾ ಕಟ್ಟುತ್ತಾ ಇರ್ತೀರಾ, ಅದು ಅರ್ಧಕ್ಕೆ ನಿಂತಿದೆಯೋ ಅಥವಾ ಅದಕ್ಕೆ ಏನಾದ್ರೂ ಸಮಸ್ಯೆಗಳು ಬಂದಿದೆಯೋ, ಕೋರ್ಟ್ ಕೇಸ್ಗಳಿದೆಯೋ, ಅದನ್ನ ನೀವು ನಿಭಾಯಿಸಿ ಅದರಲ್ಲಿ ನೀವು ಸಕ್ಸಸ್ ಅನ್ನ ಕಂಡಾಗ ಯಾವ ರೀತಿ ನೀವು ಖುಷಿ ಪಡ್ತೀರಾ ಅದನ್ನ ಮಾತ್ರ ದೇವ್ರ ಮುಂದೆ ಕೂತಾಗ ನೀವು ನೆನೆಸ್ಕೋಬೇಕು. ಖಂಡಿತವಾಗ್ಲೂ ಈ ರೀತಿ ನೀವು ಮಾಡಿ ನೋಡಿ. ಅದು ಎಂಥದ್ದೇ ಕೆಲಸ ಆಗಿದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗತ್ತೆ. ಕೆಲವರು ಬಿಸ್ನೆಸ್ಗೂ ಕೂಡ ತುಂಬಾ ಪ್ರಯತ್ನ ಪಡ್ತಾ ಇರ್ತೀರಾ, ಏನೆಲ್ಲ ಪೂಜೆ ಮಾಡಿದ್ರು ವ್ಯಾಪಾರನೇ ಇಲ್ಲ, ಬಿಸ್ನೆಸ್ಸೇ ಇಲ್ಲ ಅಂತ ಕೂಡ ಹೇಳ್ತಾ ಇರ್ತೀರಾ ಅಲ್ವಾ? ಅಂಥವ್ರು ಕೂಡ ಅಷ್ಟೇ. ಇವತ್ತು ಮನೇಲಿ ದೇವ್ರ ಪೂಜೆ ಎಲ್ಲ ಮಾಡಿ ನೀವು ವ್ಯಾಪಾರಕ್ಕೆ ಹೋಗಿ ಕೂತ್ಕೊಳ್ತೀರಾ. ಇವತ್ತು ನಿಮ್ಗೆ ಇಷ್ಟು ಸಾವಿರ ಬಿಸ್ನೆಸ್ ಆಯ್ತು, ಸಂಜೆ ಮನೆಗೆ ಬರುವಾಗ ಎಷ್ಟು ಖುಷಿ ಖುಷಿಯಾಗಿ ನೀವು ಮನೆಗೆ ಬರ್ಬೋದು. ಅಷ್ಟು ದುಡ್ಡನ್ನ ಒಟ್ಟಿಗೆ ನೀವು ನಿಮ್ಮ ಕೈಯಲ್ಲಿ ನೋಡಿದಾಗ ನಿಮ್ಗೆ ಯಾವ ರೀತಿ ನಿಮ್ಗೆ ಫೀಲ್ ಆಗತ್ತೆ ಅದನ್ನ ನೀವು ನೆನೆಸ್ಕೋಬೇಕು ದೇವ್ರ ಮುಂದೆ ಕೂತಾಗ. ಈ ರೀತಿ ಎಷ್ಟು ಜನ ಮಾಡ್ತೀರಾ ಹೇಳಿ? ಈ ರೀತಿ ಮಾಡಿ ನೋಡಿ, ಖಂಡಿತವಾಗ್ಲೂ ನೀವು ಅನ್ಕೊಂಡಿದ್ದು ಹಾಗೆ ಆಗತ್ತೆ. ಪ್ರತಿದಿನ ಎರಡು ನಿಮಿಷ ಮಾಡಿ ನೋಡಿ. ಇಪ್ಪತ್ತೊಂದು ದಿನ ನೀವು ಮಾಡೋ ಅಷ್ಟರಲ್ಲಿ ಒಂದು ಹತ್ತು ಪರ್ಸೆಂಟ್ ಆದ್ರೂ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತ ನಿಮಗನ್ಸಿದ್ರೆ ಅದನ್ನ ಎರಡು ಸಲ ಮಾಡೋದಕ್ಕೆ ಟ್ರೈ ಮಾಡಿ, ಬೆಳಗ್ಗೆ ಮತ್ತು ಸಂಜೆ. ಆಗ್ಲೂ ಕೂಡ ಇನ್ನಷ್ಟು ಬದಲಾವಣೆಗಳಾಗ್ತಾ ಇದೆ ಅಂತ ನಿಮಗನ್ಸಿದ್ರೆ ಒಂದು ಮೂರು ಸಲ, ಅಂದ್ರೆ ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ, ಮತ್ತೆ ರಾತ್ರಿ ನೀವು ಮಲಗುವಾಗ ಒಂದ್ಸಲ, ಈ ರೀತಿ ನೀವು ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನೀವು ಅನ್ಕೊಂಡಿದ್ದು ಹಾಗೆ ಆಗತ್ತೆ. ಈ ರೀತಿ ಕೆಲವು ಸಮಯಗಳ ಕಾಲ ಆದ್ರೂ ನಮ್ಮ ಮನಸ್ಸಿಗೆ ನಾವು ಖುಷಿ ಕೊಡ್ಬೇಕು. ಈ ರೀತಿ ಖುಷಿಯಾದ ಮನಸ್ಸಿನಿಂದ ನಾವ್ ಏನೇ ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ನಮ್ಗೆ ಒಳ್ಳೆ ಫಲಗಳೇ ಸಿಗುತ್ತೆ. ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಯಾರ ಮನಸ್ಸನ್ನು ನೋಯಿಸುವಂತ ಉದ್ದೇಶ ನನಗಿಲ್ಲ.
ನೀವು ಕೇಳ್ತಾ ಇದ್ದಂಥ ಕಮೆಂಟ್ಗೆ ಪಾಸಿಟಿವ್ ಆಗಿ ನಾನು ಉತ್ತರ ಕೊಟ್ಟಿದ್ದೀನಿ. ಕಮೆಂಟ್ಸಲ್ಲಿ ಇಷ್ಟೆಲ್ಲನೂ ಕೂಡ ವಿವರವಾಗಿ ಹೇಳೋದು ಕಷ್ಟ ಆಗುತ್ತೆ, ಆದ್ರಿಂದ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?